ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 12 ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ 12.2ರ ಪ್ರಶ್ನೆ 3ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ಈ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು a x square plus b x ಅಂತ ಇದೆ. ಇದರಲ್ಲಿ ಕಾಮನ್ ಇರೋದು ತೆಗೆದ್ಬಿಟ್ರೆ ಆಯಿತು. ಏನು a x square plus b x ಇದೆ, ಇವೆರಡರಲ್ಲೂ ಕಾಮನ್ ಏನು, ಮಾಸಹ ಏನು ಕಾಮನ್ ಇರ್ತಕ್ಕಂಥದ್ದು ಎಕ್ಸ್ ಇದೆ. ಹಾಗಾಗಿ ಅದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲೇನು ಉಳೀತು, ಎ ಎಕ್ಸ್ ಉಳೀತು. ಇಲ್ಲಿ ಎಕ್ಸ್ ಹೊರಗಡೆ ಬಂದಿರೋದ್ರಿಂದ ಬರೀ ಬಿ ಮಾತ್ರ ಉಳೀತು. ಹಾಗಾಗಿ ಇದರ ಉತ್ತರ ಏನು, x into a x plus b ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಎರಡನೇದು 7 ಪಿ ಸ್ಕ್ವಯರ್ ಪ್ಲಸ್ 21 ಕ್ಯೂ ಸ್ಕ್ವಯರ್ ಅಂತ ಇದೆ. ಈಗ 7 ಮತ್ತು 21ರ ಮಾಸಾಹ ಏನು, 7 ಮತ್ತು 21ರ ಮಾಸಾಹ ಏನು ಅಂತಂದರೆ, ನಾನು ಆಲೇ ಹಿಂದಿನ ಲೆಕ್ಕದಲ್ಲಿ ಹೇಳಿದ್ದೆ, ಒಂದು ಸಂಖ್ಯೆಯಲ್ಲಿ ಇನ್ನೊಂದು ಸಂಖ್ಯೆ ಭಾಗ ಆಗುತ್ತೆ ಅಂತಂದರೆ ಅದರಲ್ಲಿ ಚಿಕ್ಕದು ಯಾವುದಿರುತ್ತೋ ಅದೇ ಮಾಸಾಹ. ಹಾಗಾಗಿ ಇಲ್ಲಿ 7 ಮಾಸಾಹ ಆಗಿದೆ. ಸೊ ಹಾಗಾಗಿ 7 ಮಾಸಾಹ, 7ನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ಏನು ಉಳೀತು, ಪಿ ಸ್ಕ್ವೇರ್ ಉಳೀತು. ಪ್ಲಸ್ ಇಲ್ಲಿ 21 ಅಂತಂದರೆ ಇದು 7 ಮೂರಲೆ 21 ಅಂತ ಅರ್ಥ. ಇದು 7 ಮೂರಲೆ 21, ಅದರಲ್ಲಿ 7 ತೊಗೊಂಡ್ರೆ ಏನು ಉಳೀತು, 3 ಕ್ಯೂ ಸ್ಕ್ವೇರ್ ಉಳಿಯುತ್ತೆ, 3 ಕ್ಯೂ ಸ್ಕ್ವೇರ್. ಹಾಗಾಗಿ ಇದರ ಉತ್ತರ ಏನು, 7 ಇಂಟು ಪಿ ಸ್ಕ್ವಯರ್ ಪ್ಲಸ್ 3 ಕ್ಯೂ ಸ್ಕ್ವಯರ್ ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ 2 ಎಕ್ಸ್ ಕ್ಯೂಬ್ ಪ್ಲಸ್ 2 X Y square plus 2 X Z square ಅಂತ ಇದೆ. ಸೊ ಇವೆಲ್ಲದರಲ್ಲೂ ಏನು ಕಾಮನ್ ಇದೆ ಅಂದರೆ 2 ಅನ್ನೋದು ಕಾಮನ್ ಇದೆ, ಹೌದಾ? 2 ಅನ್ನೋದು ಕಾಮನ್ ಇದೆ ಇದರಲ್ಲಿ, ಇದರಲ್ಲಿ, ಇದರಲ್ಲಿ. ಅದರ ಜೊತೆಗೆ ಎಕ್ಸ್ ಕ್ಯೂಬು, ಎಕ್ಸು, ಎಕ್ಸು ಅಂತ ಇದೆ. ಅದರಲ್ಲಿ ಚಿಕ್ಕದು ಯಾವುದು, ಎಕ್ಸ್. ಹಾಗಾಗಿ ಅದು ಸಹ ಕಾಮನ್ ಇದೆ. ಅದನ್ನು ಹೊರಗೆ ತೆಗೆದುಕೊಂಡ್ಬಿಟ್ರೆ ಇಲ್ಲಿ ಏನು ಉಳಿಯುತ್ತೆ, 2 ಹೊರಗಡೆ ಬಂದಿದೆ. ಸೊ ಹಾಗಾಗಿ ಇಲ್ಲಿ 1 ಅಷ್ಟೇ ಉಳಿಯುತ್ತೆ. ಆಮೇಲೆ ಇಲ್ಲಿ ಎಕ್ಸ್ ಹೊರಗಡೆ ತೊಗೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಎಕ್ಸ್ ಅನ್ನೋದು ಎಷ್ಟು ಉಳಿಯುತ್ತೆ, 2 ಉಳಿಯುತ್ತೆ, ಎಕ್ಸ್ ಸ್ಕ್ವಯರ್ ಉಳಿಯುತ್ತೆ. ಪ್ಲಸ್ ಇಲ್ಲಿ 2 ಹೊರಗಡೆ ಬಂದಿದೆ, ಎಕ್ಸು ಹೊರಗಡೆ ಬಂದಿದೆ, ಹಾಗಾಗಿ ಇಲ್ಲಿ ಏನು ಉಳಿಯುತ್ತೆ, ವೈ ಸ್ಕ್ವಯರ್ ಮಾತ್ರ ಉಳಿಯುತ್ತೆ. ಅದೇ ರೀತಿ ಇದರಲ್ಲೂ ಅಷ್ಟೇ 2 ಎಕ್ಸ್ ಅನ್ನೋದು ಹೊರಗಡೆ ಬಂದಿದೆ, ಇಲ್ಲಿ ಝೆಡ್ ಸ್ಕ್ವಯರ್ ಮಾತ್ರ ಉಳಿಯುತ್ತೆ. ಹಾಗಾಗಿ ಇದನ್ನು ಇನ್ನೊಂದು ಸರಿ ಪರ್ಫೆಕ್ಟಾಗಿ ಬರೆಯೋದಾದರೆ 2 x into x square plus y square plus z square ಅನ್ನೋದು ಇದರ ಉತ್ತರ ಆಗತ್ತೆ. ಇನ್ನು ನಾಲ್ಕನೇ ಲೆಕ್ಕ A m square plus b m square plus b n square plus a n square ಅಂತ ಇದೆ. ಈಗ ನಾವೇನು ಮಾಡೋಣ, ಎರಡು ಎರಡರಲ್ಲಿ ಇರ್ತಕ್ಕಂಥ ಕಾಮನನ್ನು ಮಾತ್ರ ತೆಗೆದುಕೊಳ್ಳೋಣ, ಹೌದಾ? ಎರಡು ಎರಡರಲ್ಲಿ ಇರ್ತಕ್ಕಂಥ ಕಾಮನ್ ಇವೆರಡರಲ್ಲಿ ಏನು ಕಾಮನ್ ಇದೆ? ಎಮ್ ಸ್ಕ್ವಯರ್ ಅನ್ನೋದು ಕಾಮನ್ ಇದೆ. ಎಮ್ ಸ್ಕ್ವಯರನ್ನು ಕಾಮನ್ ತೊಗೊಂಡ್ರೆ ಇದರಲ್ಲಿ ಎ ಉಳೀತು, ನಂತರ ಪ್ಲಸ್ ಇಲ್ಲೇನು ಉಳೀತು? ಇಲ್ಲಿ ಎಮ್ ಸ್ಕ್ವಯರ್ ಹೊರಗಡೆ ಬಂದಿದೆ, ಹಾಗಾಗಿ ಬಿ ಮಾತ್ರ ಉಳೀತು. ಪ್ಲಸ್ ಅದೇ ರೀತಿ ಇವೆರಡರಲ್ಲಿ ಏನು ಕಾಮನ್ ಇದೆ? ಎನ್ ಸ್ಕ್ವಯರ್ ಅನ್ನೋದು ಕಾಮನ್ ಇದೆ. ಎನ್ ಸ್ಕ್ವಯರ್ ಅನ್ನೋದು ಕಾಮನ್ ತೊಗೊಂಡ್ರೆ ಇದರಲ್ಲಿ ಏನು ಉಳೀತು? ಬಿ ಪ್ಲಸ್ ಎ. ಯಾಕೆ ಅಂದರೆ ಎನ್ ಸ್ಕ್ವಯರ್ ಹೊರಗಡೆ ಬಂದಿದೆ. ಇದನ್ನು ಇನ್ನೂ ನೀಟಾಗಿ ಬರ್ಕೊಳೋದಾದರೆ ನೋಡಿ, m square plus a plus b plus n square, ಇದು ಬಿ ಪ್ಲಸ್ ಎ ಅಂತ ಅಂದರೂ ಒಂದೇ, ಎ ಪ್ಲಸ್ ಬಿ ಅಂತಂದರೂ ಒಂದೇ, ಹೌದಾ? ಹಾಗಾಗಿ ಇದರಲ್ಲಿ ಎ ಪ್ಲಸ್ ಬಿ ಅನ್ನು ಕಾಮನ್ ಇದೆ, ಅದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲೇನು ಉಳೀತು? M square plus n square ಅನ್ನೋದು ಉಳಿಯುತ್ತೆ. ಸೊ ಹಾಗಾಗಿ ಇದರ ಉತ್ತರ ಏನು? A plus b into m square plus n square ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಐದನೇ ಲೆಕ್ಕ L m plus L plus m plus 1 ಅಂತ. ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು 1, ಇದು ಎಲ್ ಇದು. ಸೊ ಇವೆರಡರಲ್ಲಿ ಏನು ಕಾಮನ್ ಇದೆ? ಎಲ್ ಅನ್ನೋದು ಕಾಮನ್ ಇದೆ. ಹಾಗಾಗಿ ಎಲ್ ಅನ್ನು ಹೊರಗಡೆ ತಗೊಂಡಾಗ ಎಮ್ ಪ್ಲಸ್ ಎಲ್ ಹೊರಗಡೆ ಬಂದಿದೆ, ಹಂಗಾಗಿ ಇಲ್ಲಿ ಏನು ಉಳೀತು? ಒಂದು ಮಾತ್ರ ಉಳೀತು. ಪ್ಲಸ್ ಇವೆರಡರಲ್ಲಿ ಏನು ಕಾಮನ್ ಇದೆ? ಏನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಅದನ್ನು ತೆಗೆದುಕೊಂಡ್ರೆ ಏನು ಉಳೀತು? ಅದೇ ಬರುತ್ತೆ, ಹೌದಾ? ಹಾಗಾಗಿ ಇವೆರಡರಲ್ಲಿ ಮತ್ತೇನು ಕಾಮನ್ ಇದೆ? ಎಮ್ ಪ್ಲಸ್ 1 ಅನ್ನೋದು ಎರಡೂ ಕಡೆ ಕಾಮನ್ ಆಗಿ ಉಳೀತು. ಅದನ್ನು ನಾನು ಹೊರಗಡೆ ತೆಗೆದುಕೊಂಡ್ರೆ ಎಮ್ ಪ್ಲಸ್ 1, ಆಗ ಇಲ್ಲೇನು ಉಳೀತು? ಯಾಕಂದರೆ ಇದನ್ನು ಹೊರಗಡೆ ತೆಗೆದುಕೊಂಡಿವಿ, ಹಂಗಾಗಿ ಎಲ್ ಮಾತ್ರ ಉಳೀತು. ಪ್ಲಸ್ ಇದನ್ನು ಹೊರಗಡೆ ತೆಗೆದುಕೊಂಡಿವಿ, ಇಲ್ಲಿ ಒಂದು ಮಾತ್ರ ಉಳೀತು. ಹಂಗಾಗಿ ಇದರ ಉತ್ತರ ಏನು? M plus 1 into L plus 1 ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಆರನೇ ಲೆಕ್ಕ y into y plus z plus 9 into y plus z ಅಂತ. ನೋಡಿ, ಇವೆರಡರಲ್ಲೂ ಏನು ಕಾಮನ್ ಇದೆ? Y plus z, y plus z common ಇದೆ, ಹೌದಾ? ಹಾಗಾಗಿ ನಾವೇನು ಮಾಡೋಣ, ವೈ ಪ್ಲಸ್ ಝೆಡ್ ಅನ್ನೋದನ್ನು ಹೊರಗಡೆ ತೆಗೆದುಕೊಂಡ್ಬಿಡೋಣ. ತೆಗೆದುಕೊಂಡ್ಬಿಟ್ರೆ ಇದರಲ್ಲಿ ವೈ ಮಾತ್ರ ಉಳೀತು, ಪ್ಲಸ್ 9 ಇಲ್ಲಿ ಉಳೀತು. ಸೊ ಹಂಗಾಗಿ ಇದ್ರ ಉತ್ತರ ಇಷ್ಟೇ, y plus z into y plus 9 ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಏಳನೇ ಲೆಕ್ಕ ಇದರಲ್ಲಿ 5y² minus 20y minus 8z plus 2yz ಅಂತ ಇದೆ. ಈಗ ನೋಡಿ, ನಾನು ಇದನ್ನು ಇನ್ನೊಂದು ಸರಿ ರೀರೈಟ್ ಬರ್ಕೊಳ್ತೀನಿ. ಹೆಂಗೆ ಅಂತಂದರೆ 20y ಇಲ್ಲಿ ಪ್ಲಸ್ ಇದನ್ನು ಫಸ್ಟ್ ಬರ್ಕೊಳ್ತೀನಿ, ಯಾಕೆ ಅಂತ ನಿಮಗೆ ನಂತರ ಗೊತ್ತಾಗುತ್ತೆ. 2yz minus 8z ಅಂತ ಬರ್ಕೊಂಡೆ ನಾನು. ಇದೇನು ಚೇಂಜ್ ಮಾಡಿಲ್ಲ ನಾನು, ಇದನ್ನು ಫಸ್ಟ್ ಬರ್ಕೊಂಡೆ, ನಂತರ ಇದನ್ನು ಬರ್ಕೊಂಡಿದ್ದೀನಿ, ಚಿಹ್ನೆಯೂ ಸಹ ಅದೇ ಇದೆ. ಈಗ ಇವೆರಡರಲ್ಲಿ ಕಾಮನ್ ಏನಿದೆ ಮತ್ತು ಇವೆರಡರಲ್ಲಿ ಕಾಮನ್ ಇದೆ ಅನ್ನೋದು ತೆಗೆದುಕೊಳ್ಳೋಣ. ಇವೆರಡರಲ್ಲಿ ಕಾಮನ್ನು 5 ಮತ್ತು 20ರ ಮಾಸ 5 ಆಗಿದೆ. ವೈ ಸ್ಕ್ವೇರು ಮತ್ತು ವೈನಲ್ಲಿ ಚಿಕ್ಕದೇ ಅದು ವೈ. ಸೊ ಹಾಗಾಗಿ ನಾವೇನು ಮಾಡೋಣ, 5 ವೈಯನ್ನು ಹೊರಗಡೆ ತೆಗೆದುಕೊಂಡ್ರೆ ಇಲ್ಲಿ ವೈ ಮಾತ್ರ ಉಳೀತು. ಕಾರಣ ವೈ ಅನ್ನೋದು 2 ಇದೆ, ಅದರಲ್ಲಿ 1 ಬಂದರೆ ವೈ ಮಾತ್ರ ಉಳೀತು. ನೆಕ್ಸ್ಟ್ ಮೈನಸ್ 20 ಅಂತಂದರೆ 5 4 20 ಅಂತ, ಅದರಲ್ಲಿ 5 ಬಂದರೆ ಇಲ್ಲೇನು ಉಳೀತು, 4 ಮಾತ್ರ ಉಳೀತು, ವೈನೂ ಸಹ ಹೊರಗಡೆ ಬಂದಿದೆ. ನೆಕ್ಸ್ಟ್ ಇವೆರಡರಲ್ಲಿ ಏನು ಕಾಮನ್ ಇದೆ, 2 ಮತ್ತು 8ರ ಮಾಸಹ 2, ಹೌದಾ? ಇಲ್ಲಿ ಪ್ಲಸ್ ಇದೆ, ಪ್ಲಸ್ 2. ನೆಕ್ಸ್ಟ್ ಇಲ್ಲಿ ಝೆಡ್ ಇದೆ, ಇಲ್ಲೂ ಝೆಡ್ ಇದೆ, ಹಂಗಾಗಿ ಝೆಡ್. ಸೊ ಹಂಗಾಗಿ ಇಲ್ಲಿ 2 ಝೆಡ್ ಕಾಮನ್ ಹೊರಗಡೆ ತಗೊಂಡಾಗ ಇಲ್ಲಿ ವೈ ಮಾತ್ರ ಉಳೀತು. ನೆಕ್ಸ್ಟ್ 8 ಅಂತಂದರೆ ಇಲ್ಲಿ 4 2 8 ಅಂತ, ಹೌದಾ? ಇದರಲ್ಲಿ ನಾವೇನು ಹೊರಗಡೆ ತೆಗೆದುಕೊಂಡು 2 ತೆಗೆದುಕೊಂಡಾಗ ಇಲ್ಲಿ 4 ಮತ್ತು ಝೆಡ್ ಏನು ಹೊರಗಡೆ ತೆಗೆದುಕೊಂಡಿಲ್ಲ, ಝೆಡ್ ಹೊರಗಡೆ ತೆಗೆದುಕೊಂಡಿದ್ದೀವಿ ಇಲ್ಲಿ. ಹಾಗಾಗಿ ಝೆಡ್ ಹೋಗಿ ಇಲ್ಲಿ ವೈ ಮೈನಸ್ 4 ಮಾತ್ರ ಉಳಿಯುತ್ತೆ. ಆಮೇಲೆ ಇಲ್ಲಿ ಏನು ಉಳಿಯುತ್ತೋ ಇಲ್ಲೂ ಸಹ ಅದು ಉಳಿಲೇಬೇಕು. ಸೊ ಹಾಗಾಗಿ ಇವೆರಡರಲ್ಲಿ ಕಾಮನ್ ಏನು, ವೈ ಮೈನಸ್ 4 ತೆಗೆದುಕೊಂಡಾಗ ಇಲ್ಲಿ 5y plus 2z ಇದರ ಉತ್ತರ. ಸೊ ಫೈನಲ್ ಉತ್ತರ ಏನು, y minus 4 into 5y plus 2z ಅನ್ನೋದು ಆಗತ್ತೆ. ಈಗ ಅದೇ ರೀತಿ 8ನೇ ಲೆಕ್ಕ, 10ab plus 4a plus 5b plus 2 ಅನ್ನೋದು ಇದಾಗತ್ತೆ. ಈಗ ಇವೆರಡರಲ್ಲೂ ಕಾಮನ್ ಏನಿದೆ, 2aನ ಹೊರಗಡೆ ತೆಗೆದುಕೊಳ್ಳೋಣ. 10 ಮತ್ತು 4ರ ಮಾಸಾಹ ಏನು, 2. ಹಾಗಾಗಿ 2 ಮತ್ತು ಎ ಎ ಇರೋದ್ರಿಂದ 2a common ತೆಗೆದುಕೊಳ್ತೀನಿ. 10 ಅಂತಂದರೆ 5 ಎರಡಲೇ, ಸೊ 5ನ್ನು ಹೊರಗಡೆ ತೆಗೆದುಕೊಂಡ್ರೆ, 2ನ್ನು ಹೊರಗಡೆ ತೆಗೆದುಕೊಂಡ್ರೆ 5b plus ಇಲ್ಲಿ 4 ಅಂತಂದರೆ 2 ಎರಡಲೇ, ಸೊ ಅದ್ರಾಗ 2 ಬಂದರೆ ಇಲ್ಲೇನು ಉಳಿಯುತ್ತೆ, 2 ಮಾತ್ರ ಉಳಿಯುತ್ತೆ. ನೆಕ್ಸ್ಟ್ ಇವೆರಡರಲ್ಲಿ ಏನು ಕಾಮನ್ನು, ಏನೂ ಇಲ್ಲ ಅಂತಂದರೆ 1 ಇದೆ ಅಂತ ಕಾಮನ್ನು. ಸೊ ಅಂದರೆ ಅದನ್ನು 1ನ್ನು ಹೊರಗಡೆ ತೆಗೆದುಕೊಂಡಾಗ 5b plus 2 ಇದೇ ಉಳಿಯುತ್ತೆ. ಸೊ ಮತ್ತೆ ಇವೆರಡರಲ್ಲಿ ಕಾಮನ್ನು ಏನು, 5b plus 2 common ಹೊರಗಡೆ ತೆಗೆದುಕೊಂಡಾಗ ಅಲ್ಲಿ ಏನು ಉಳೀತು, 2a ಉಳೀತು ಪ್ಲಸ್ 1. ಸೊ ಇದು ಇದರ ಉತ್ತರ ಆಗುತ್ತೆ. 5b plus 2 into 2a plus 1 ಅನ್ನೋದು ಉತ್ತರ ಆಗಿದೆ. ಈಗ 10ನೇ ಲೆಕ್ಕ, ಕೊನೆ ಲೆಕ್ಕ. ಈಗ 6xy minus 4y plus 6 minus 9x ಅಂತ ಇದೆ. ಸೊ ಈಗ ನಾವೇನು ಮಾಡೋಣ, ಇಲ್ಲಿ 6 ಮತ್ತು 9x ಇದೆ. ಸೊ ನಾವೇನು ಮಾಡೋಣ, ಎಕ್ಸ್ ಎಕ್ಸ್ ಅನ್ನೋದು ಒಂದು ಕಡೆ ಬರೋಂಗೆ ಬರ್ಕೊಂಬಿಡೋಣ. ನೋಡಿ, ಎಕ್ಸ್ ಎಕ್ಸ್ ಅನ್ನೋದು ಒಂದು ಕಡೆ ಬರೋಂಗೆ ಬರ್ಕೊಂಬಿಡೋಣ. ಸೊ ಆಗ ಏನಾಗುತ್ತೆ, 6xy minus 9x ಆಮೇಲೆ ಮೈನಸ್ 4y plus 6. ಇದನ್ನು ನಾನೇನು ಮಾಡಿದ್ದೀನಿ, ಇಲ್ಲೇ ಏನು ರೀಅರೇಂಜ್ಮೆಂಟ್ ಆಗಿ ಮಾಡ್ಕೊಂಡಿದ್ದೀನಿ, ಚಿಹ್ನೆನೂ ಏನು ಬದಲಾಯಿಸಿಲ್ಲ ನಾನು. ಸೊ ಇವೆರಡರಲ್ಲಿ ಏನು ಕಾಮನ್ ಇದೆ, 6 ಮತ್ತು 3ರ ಮಸಹ ಏನು 3. ಸೊ ಆಮೇಲೆ ಎಕ್ಸು ಮತ್ತು ಎಕ್ಸ್ ಇದೆ, ಇಲ್ಲಿ ವೈ ಇಲ್ಲ. ಸೊ ಹಾಗಾಗಿ ಎಕ್ಸ್ ಕಾಮನ್ ಬರುತ್ತೆ. ಸೊ ಅಂದರೆ ಮಸಹ 3x. So 6ರಲ್ಲಿ ನಾನು 3 ತೆಗೆದುಕೊಂಡಾಗ ಅಂದರೆ 3 ಎರಡಲೇ ಅಂತ ಇಲ್ಲೇನು ಉಳೀತು, 2y ಉಳೀತು. ಮೈನಸ್ 3 ಮೂರಲೆ 9 ಅಂತಂದ್ರೇನು 3 ಮೂರಲೆ. ಸೊ 3 ತೆಗೆದುಕೊಂಡಿನಿ, ಇನ್ನು 3 ಮಾತ್ರ ಉಳೀತು, ಎಕ್ಸ್ ಹೊರಗಡೆ ಇದೆ. ಇಲ್ಲಿ ಮೈನಸ್ ಇವೆರಡರಲ್ಲಿ ಏನು ಕಾಮನ್ ಇದೆ? 2 ಮತ್ತು 4 ಮತ್ತು 6ರ ಮಸಾಹ ಎರಡಾಗಿದೆ. ಎರಡನ್ನು ಹೊರಗೆ ತೆಗೆದುಕೊಂಡಾಗ 2 ಇಂಟು 2 ಆಗುತ್ತಿದ್ದು, ಅಲ್ಲಿಗೆ 2 ವೈ. ಇಲ್ಲಿ ಮೈನಸ್ ಹೊರಗಡೆ ತೆಗೆದುಕೊಂಡಿನಿ, ಪ್ಲಸ್ ಅಂತಂದರೆ ಎರಡು ಮೈನಸ್ ಇರ್ತವೆ, ಮೈನಸ್ ಇಂಟು ಮೈನಸ್ ಅಂತ. ಸೊ ಒಂದು ಮೈನಸ್ ಹೊರಗಡೆ ತೆಗೆದುಕೊಂಡಾಗ ಇಲ್ಲಿ ಒಂದು ಮೈನಸ್ ಉಳಿದು 2 ಮೂರಲೆ 6 ಅಂತಂದ್ರೇನು? 2 ಮೂರಲೆ. ಸೊ ಹಂಗಾಗಿ ಎರಡನ್ನು ಹೊರಗೆ ತೆಗೆದುಕೊಂಡಾಗ 3 ಮಾತ್ರ ಉಳೀತು. ಸೊ ಈಗ ಇವೆರಡರಲ್ಲೂ ಕಾಮನ್ ಮತ್ತು 2 ವೈ ಮೈನಸ್ 3 ಕಾಮನ್ ಉಳೀತು. ಹಂಗಾಗಿ 3 ಎಕ್ಸ್ ಮೈನಸ್ 2 ಅನ್ನೋದು ಇದರ ಉತ್ತರ ಆಗಿದೆ.